ಓಂ ಶಾಂತಿ. ಮುರಳಿಯ ದಿನಾಂಕ 8/9/2024. ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ 15/12/2001. ತಂದೆ ತಿಳಿಸುತ್ತಾರೆ, ಏಕರ್ವತ ಆಗಿ ಪವಿತ್ರತೆಯ ಧಾರಣೆಯ ಮೂಲಕ ಆತ್ಮೀಯತೆಯಲ್ಲಿ ಇದ್ದು ಮನಸ್ಸ ಸೇವೆ ಮಾಡಿ. ಇಂದು ಆತ್ಮೀಕ ತಂದೆ ನಾಲ್ಕು ಕಡೆಯ ಆತ್ಮೀಕ ಮಕ್ಕಳ ಆತ್ಮೀಯತೆಯನ್ನು ನೋಡುತ್ತಿದ್ದಾರೆ. ಪ್ರತಿಯೊಬ್ಬ ಮಗುವಿನಲ್ಲಿ ಆತ್ಮೀಯತೆಯ ಹೊಳಪು ಎಷ್ಟಿದೆ? ಆತ್ಮೀಯತೆ ನಯನಗಳಿಂದ ಪ್ರತ್ಯಕ್ಷವಾಗುವುದು. ಆತ್ಮೀಯತೆಯ ಶಕ್ತಿ ಇರುವಂತಹ ಆತ್ಮ ಸದಾ ನಯನಗಳಿಂದ ಅನ್ಯರಿಗೂ ಸಹ ಆತ್ಮೀಕ ಶಕ್ತಿಯನ್ನು ಕೊಡುತ್ತಾರೆ. ಆತ್ಮಿಕ ಮುಗುಳ್ನಗೆ ಅನ್ಯರಿಗೂ ಸಹ ಖುಷಿಯ ಅನುಭೂತಿಯನ್ನು ಮಾಡಿಸುತ್ತದೆ. ಅವರ ನಡತೆ ಮುಖ ಫರಿಷ್ಠೆಯ ಸಮಾನ ಡಬಲ್ ಲೈಟ್ ಆಗಿ ಕಂಡುಬರುವುದು. ಇಂತಹ ಆತ್ಮೀಯತೆಯ ಆಧಾರವಾಗಿದೆ ಪವಿತ್ರತೆ. ಎಷ್ಟೆಷ್ಟು ಮನಸ್ಸು, ಮಾತು, ಕರ್ಮದಲ್ಲಿ ಪವಿತ್ರತೆ ಇರುವುದು ಅಷ್ಟು ಆತ್ಮೀಯತೆ ಕಂಡುಬರುವುದು. ಪವಿತ್ರತೆ ಬ್ರಾಹ್ಮಣ ಜೀವನದ ಶೃಂಗಾರವಾಗಿದೆ. ಪವಿತ್ರತೆ ಬ್ರಾಹ್ಮಣ ಜೀವನದ ಮರ್ಯಾದೆಯಾಗಿದೆ. ಅಂದಾಗ ಬಾಪ್ದಾದ ಪ್ರತಿ ಮಗುವಿನ ಪವಿತ್ರತೆಯ ಆಧಾರದ ಮೇಲೆ ಆತ್ಮೀಯತೆಯನ್ನು ನೋಡುತ್ತಿದ್ದಾರೆ. ಆತ್ಮೀಯತೆಯ ಶಕ್ತಿ ಇರುವ ಆತ್ಮ ಈ ಲೋಕದಲ್ಲಿ ಇದ್ದರೂ ಸಹ ಅಲೌಕಿಕ ಫರಿಷ್ಠೆಯಾಗಿ ಕಂಡುಬರುತ್ತಾರೆ. ಅಂದಾಗ ತಮ್ಮನ್ನು ತಾವು ನೋಡಿಕೊಳ್ಳಿ, ಪರೀಕ್ಷಿಸಿಕೊಳ್ಳಿ, ನನ್ನ ಸಂಕಲ್ಪ ಮಾತಿನಲ್ಲಿ ಆತ್ಮೀಯತೆ ಇದೆಯಾ? ಆತ್ಮಿಕ ಸಂಕಲ್ಪ ತನ್ನಲ್ಲಿಯೂ ಸಹ ಶಕ್ತಿಯನ್ನು ತುಂಬುವಂತಹದ್ದಾಗಿದೆ ಮತ್ತು ಅನ್ಯರಿಗೂ ಸಹ ಶಕ್ತಿಯನ್ನು ಕೊಡುತ್ತದೆ. ಅನ್ಯ ಶಬ್ದದಲ್ಲಿ ಅಂದರೆ ಬೇರೆ ಶಬ್ದದಲ್ಲಿ ಹೇಳಲಾಗುವುದು, ಆತ್ಮಿಕ ಸಂಕಲ್ಪ ಮನಸ್ಸ ಸೇವೆಗೆ ನಿಮಿತ್ತವಾಗುವುದು. ಆತ್ಮಿಕ ಮಾತು ಸ್ವಯಂ ಮತ್ತು ಅನ್ಯರಿಗೆ ಸುಖದ ಅನುಭೂತಿಯನ್ನು ಮಾಡಿಸುವುದು, ಶಾಂತಿಯ ಅನುಭವ ಮಾಡಿಸುವುದು. ಒಂದು ಆತ್ಮಿಕ ಮಾತು ಅನ್ಯ ಆತ್ಮಗಳ ಜೀವನದಲ್ಲಿ ಮುಂದುವರಿಯಲು ಆಧಾರವಾಗುವುದು. ಆತ್ಮೀಯ ಮಾತುಗಳನ್ನು ಮಾತನಾಡುವವರು ವರದಾನಿ ಆತ್ಮ ಆಗುವರು. ಆತ್ಮಿಕ ಕರ್ಮ ಸಹಜವಾಗಿ ಸ್ವಯಂಗೂ ಸಹ ಕರ್ಮಯೋಗಿ ಸ್ಥಿತಿಯ ಅನುಭವ ಮಾಡಿಸುವುದು ಮತ್ತು ಅನ್ಯರಿಗೂ ಸಹ ಕರ್ಮಯೋಗಿಗಳನ್ನಾಗಿ ಮಾಡುವ ಸ್ಯಾಂಪಲ್ಲಾಗುತ್ತಾರೆ. ಯಾರೆಲ್ಲ ಅಂತಹವರ ಸಂಪರ್ಕದಲ್ಲಿ ಬರುತ್ತಾರೆ ಅವರು ಸಹಜಯೋಗಿ ಕರ್ಮಯೋಗಿ ಜೀವನದ ಅನುಭವಿಗಳಾಗುತ್ತಾರೆ. ಆದರೆ ಹೇಳಲಾಗುವುದು ಆತ್ಮೀಯತೆಯ ಬೀಜವಾಗಿದೆ ಪವಿತ್ರತೆ.
ಪವಿತ್ರತೆ ಸ್ವಪ್ನದಲ್ಲಿಯೂ ಕೂಡ ಭಂಗವಾಗಬಾರದು. ಆಗ ಆತ್ಮೀಕತೆ ಕಂಡುಬರುವುದು. ಪವಿತ್ರತೆ ಕೇವಲ ಬ್ರಹ್ಮಚರ್ಯವಷ್ಟೇ ಅಲ್ಲ, ಆದರೆ ಪ್ರತಿ ಮಾತು ಬ್ರಹ್ಮಚಾರಿ ಆಗಿರಬೇಕು. ಅಂದರೆ ಬ್ರಹ್ಮ ಬಾಬರವರನ್ನು ಅನುಸರಿಸುವಂತಹದ್ದಾಗಿರಬೇಕು. ಪ್ರತಿ ಸಂಕಲ್ಪ ಬ್ರಹ್ಮಚಾರಿಯಾಗಿರಬೇಕು. ಪ್ರತಿ ಕರ್ಮ ಬ್ರಹ್ಮಚಾರಿಯಾಗಿರಬೇಕು. ಹೀಗೆ ಲೌಕಿಕದಲ್ಲಿ ಕೆಲವು ಮಕ್ಕಳ ಮುಖ ತಂದೆಯ ಸಮಾನವಿರುತ್ತದೆ. ಆಗ ಹೇಳಲಾಗುವುದು, ಇವರಲ್ಲಿ ತಂದೆ ಕಂಡುಬರುತ್ತಾರೆ. ಲೌಕಿಕದ ರೂಪದಲ್ಲಿ ತಂದೆಯ ಮುಖದಂತೆಯೇ ಮಕ್ಕಳ ಮುಖವಿದ್ದಾಗ ಇವರು ತಂದೆಯಂತೆಯೇ ಇದ್ದಾರೆಂದು ಹೇಳುತ್ತಾರೆ. ಹಾಗೆಯೇ ಬ್ರಹ್ಮಚಾರಿ, ಬ್ರಹ್ಮ ತಂದೆಯನ್ನು ಅನುಸರಿಸುವಂತಹ ಬ್ರಾಹ್ಮಣ ಆತ್ಮರ ಮುಖದಲ್ಲಿ ಆತ್ಮೀಕತೆಯ ಆಧಾರದ ಮೇಲೆ ಬ್ರಹ್ಮ ತಂದೆಯ ಸಮಾನ ಅನುಭವವಾಗಬೇಕು. ಯಾರು ಸಂಪರ್ಕದಲ್ಲಿ ಬರುವ ಆತ್ಮರು ಅನುಭವ ಮಾಡುತ್ತಾರೆ, ಯಾರೆಲ್ಲ ಸಂಪರ್ಕದಲ್ಲಿ ಬರ್ತಾರೆ ಅವರು ಅನುಭವ ಮಾಡಬೇಕು, ಇವರು ತಂದೆಯ ಸಮಾನರಿದ್ದಾರೆಂದು. ಈಗ ತಿಳ್ಕೊಳ್ಳಿ, 100% ಇಲ್ಲ ಇರಬಹುದು, ಆದರೆ ಸಮಯ ಅನುಸಾರವಾಗಿ ಎಷ್ಟು ಪರ್ಸೆಂಟ್ ಕಾಣಬಹುದು, ಎಲ್ಲಿಯವರೆಗೆ ತಲುಪಿದ್ದೀರಾ? 75%, 80%, 90% ಎಲ್ಲಿವರೆಗೂ ತಲುಪಿದ್ದೀರಾ? ಮುಂದಿನ ಲೈನು ಹೇಳಿ ನೋಡಿ. ಕುಳಿತುಕೊಳ್ಳೋದ್ರಲ್ಲಿಯೂ ಕೂಡ ನಿಮಗೆ ಮೊದಲ ನಂಬರ್ ಸಿಗತ್ತೆ, ಮುಂದೆ ಕೂತ್ಕೊಳ್ಳೋಕ್ಕೆ ಸಿಗತ್ತೆ ಅಲ್ವಾ? ಮೊದಲನೇ ನಂಬರಲ್ಲಿರುವಂತಹ, ಫಸ್ಟ್ ಕೂತಿರುವಂತಹವರು ಹೇಳಿ ಅಂತಾರೆ ಬಾಬಾ. ಅಂದಾಗ ಬ್ರಹ್ಮಚಾರಿ ಆಗುವುದರಲ್ಲಿಯೂ ಕೂಡ ನಂಬರ್ ಮುಂದೆ ಇರ್ತೀರಾ ಅಲ್ವಾ? ಮುಂದೆ ಇರ್ತೀರಾ ಅಥವಾ ಇಲ್ವಾ ಕೇಳ್ತಾರೆ ಬಾಬರವರು. ಬಾಪ್ದಾದ ಪ್ರತಿಯೊಬ್ಬ ಮಗುವಿನ ಪವಿತ್ರತೆಯ ಆಧಾರದ ಮೇಲೆ ಆತ್ಮೀಯತೆಯನ್ನು ನೋಡಲು ಬಯಸುತ್ತಾರೆ. ಬಾಬ್ದಾದರವರ ಬಳಿ ಎಲ್ಲರ ಚಾರ್ಟ್ ಇದೆ. ಹೇಳುವುದಿಲ್ಲ, ಆದರೆ ಚಾರ್ಟ್ ಇದೆ. ಏನೇನು ಮಾಡ್ತೀರಾ, ಹೇಗೆ ಮಾಡ್ತೀರಾ, ಎಲ್ಲವೂ ಬಾಬ್ದಾದರವರ ಬಳಿ ಚಾರ್ಟ್ ಇದೆ. ಪವಿತ್ರತೆಯಲ್ಲಿಯೂ ಕೂಡ ಈಗ ಕೆಲವು ಮಕ್ಕಳ ಪರ್ಸೆಂಟೇಜ್ ಬಹಳ ಕಡಿಮೆ ಇದೆ. ಸಮಯದ ಅನುಸಾರ ವಿಶ್ವದ ಆತ್ಮರು ತಾವು ಆತ್ಮರನ್ನ ಆತ್ಮೀಯತೆಯ ಉದಾಹರಣೆಯನ್ನಾಗಿ ನೋಡಲು ಬಯಸುತ್ತಾರೆ. ಇದರ ಸಹಜ ಸಾಧನವಾಗಿದೆ. ಕೇವಲ ಒಂದು ಶಬ್ದ ಗಮನದಲ್ಲಿ ಇಟ್ಟುಕೊಳ್ಳಿ. ಬಾರಿ ಬಾರಿಗೂ ಆ ಒಂದು ಶಬ್ದವನ್ನ ತಮ್ಮಷ್ಟಕ್ಕೆ ತಾವೇ ಅಂಡರ್ಲೈನ್ ಮಾಡಿ. ಆ ಒಂದು ಶಬ್ದವಾಗಿದೆ ಏಕರ್ವತ ಭವ.
ಎಲ್ಲಿ ಏಕರ್ವತ್ತ ಒಬ್ಬರು ಇರುತ್ತಾರೆ ಅಥವಾ ಒಂದೇ ಬಲ ಒಂದೇ ಭರವಸೆ ಇರುತ್ತೆ, ಅಲ್ಲಿ ಏಕರ್ವತ್ತ ಸ್ವತಃವಾಗಿ ಬರುವುದು. ಅಚಲ ಅಡೋಲ ಸ್ವತಃವಾಗಿ ಆಗುತ್ತೀರಾ. ಎಲ್ಲಿ ಒಬ್ಬ ತಂದೆಯ ನೆನಪಿರತ್ತೆ ಅಥವಾ ಒಬ್ಬ ತಂದೆಯ ಮಾರ್ಗದರ್ಶನವಿರತ್ತೆ, ಅಲ್ಲಿ ಏಕರ್ವತ ಸ್ವತಃವಾಗಿ ಬರುತ್ತೆ. ಏಕರ್ವತ ಆಗುವುದರಿಂದ ಏಕಮತದಂತೆ ನಡೆಯುವುದು ಬಹಳ ಸಹಜವಾಗುವುದು. ಯಾವಾಗಿರುವುದೇ ಏಕರ್ವತ ಅಂದಾಗ ಒಬ್ಬ ತಂದೆಯ ಮತದಿಂದ ಏಕಮತಿ ಸದ್ಗತಿ ಸಹಜವಾಗುವುದು, ಏಕರಸ ಸ್ಥಿತಿ ಸ್ವತಃವಾಗಿ ತಯಾರಾಗುವುದು. ಅಂದಾಗ ಪರೀಕ್ಷಿಸಿಕೊಳ್ಳಿ, ಏಕರ್ವತ ಇದ್ದೇವೆಯಾ? ಪೂರ್ಣ ದಿನದಲ್ಲಿ ಮನಸ್ಸು ಬುದ್ಧಿ ಏಕರವತ್ತವಾಗಿ ಇದೆಯಾ? ಲೆಕ್ಕಾಚಾರದಲ್ಲಿಯೂ ಕೂಡ ಆದಿಯ ಲೆಕ್ಕಾಚಾರ ಒಂದರಿಂದ ಪ್ರಾರಂಭವಾಗುವುದು. ಒಂದು ಬಿಂದು ಮತ್ತು ಒಂದು ಶಬ್ದ, ಒಂದು ಅಂಕವನ್ನ ಜೋಡಿಸ್ತಾ ಹೋಗಿ ಒಂದು ಬಿಂದು ಹಾಕಿದಾಗ ಎಷ್ಟು ವೃದ್ಧಿ ಆಗತ್ತೆ, ಹೆಚ್ಚುತ್ತೆ ಅಂದಾಗ ಮತ್ತೇನೂ ನೆನಪು ಬರಬಾರದು. ಒಂದೇ ಶಬ್ದ ನೆನಪಿರಬೇಕು ಅಲ್ವಾ? ಸಮಯವೂ ಕೂಡ ತಮ್ಮ ಏಕರಥ ಆತ್ಮಗಳನ್ನು ಕರೆಯುತ್ತಿದೆ ಅಂದಾಗ ಸಮಯದ ಕರೆ ಆತ್ಮರ ಕರೆಯಾಗಿದೆ. ಏ ದೇವಾತ್ಮರೇ, ತಮಗೆ ಕೇಳುತ್ತಿಲ್ಲವೇ? ಕೇಳಿಸ್ತಾ ಇದೆಯಾ? ಕೇಳ್ತಾರೆ ಬಾಬಾ. ಪ್ರಕೃತಿಯು ಕೂಡ ತಾವು ಪ್ರಕೃತಿ ಪತಿಯರನ್ನ ನೋಡಿ ನೋಡಿ ಕರೆಯುತ್ತಿದೆ. ಏ ಪ್ರಕೃತಿ ಪತಿ ಆತ್ಮರೇ, ಈಗ ಪರಿವರ್ತನೆ ಮಾಡಿ. ಇದಂತೂ ಮಧ್ಯ ಮಧ್ಯದಲ್ಲಿ ಚಿಕ್ಕ ಚಿಕ್ಕ ಹೊಳಪನ್ನು ಸಹ ತೋರಿಸುತ್ತಿದೆ. ಅಂದರೆ ಪ್ರಕೃತಿಯ ವಿಕೋಪಗಳು ಕೂಡ ಮಧ್ಯ ಮಧ್ಯದಲ್ಲಿ ಸಣ್ಣ ಪುಟ್ಟ ನಡೆಯುತ್ತಲೇ ಇರುತ್ತದೆ. ಪಾಪ ಆತ್ಮಗಳಿಗೂ ಸಹ ಬಾರಿ ಬಾರಿಗೂ ದುಃಖದ ಭಯದ ಪೆಟ್ಟನ್ನು ಕೊಡಬೇಡಿ. ತಾವು ಮುಕ್ತಿ ಕೊಡಿಸುವಂತಹ ಆತ್ಮರು, ಮಾಸ್ಟರ್ ಮುಕ್ತಿದಾತರು. ಯಾವಾಗ ಈ ಆತ್ಮಗಳಿಗೆ ಮುಕ್ತಿಯನ್ನ ಕೊಡಿಸುತ್ತೀರಾ? ಏನ್ ಮನಸ್ಸಲ್ಲಿ ದಯೆ ಬರುವುದಿಲ್ಲವೇ? ಸಮಾಚಾರ ಕೇಳಿ ಶಾಂತವಾಗ್ಬಿಡ್ತೀರಾ? ಅಷ್ಟೇ ಆಗೋಯ್ತು, ಕೇಳ್ಬಿಟ್ವಿ ಅಂತ. ಅದಕ್ಕೆ ಬಾಪ್ದಾದ ಪ್ರತಿಯೊಬ್ಬ ಮಗುವಿನ ದಯಾಹೃದಯಿ ಸ್ವರೂಪವನ್ನ ಈಗ ನೋಡಲು ಬಯಸುತ್ತಾರೆ. ತಮ್ಮ ಹದ್ದಿನ ಮಾತುಗಳನ್ನು ಈಗ ಬಿಟ್ಟು ಬಿಡಿ, ದಯಾಹೃದಯಿಗಳಾಗಿರಿ, ಮನಸ್ಸ ಸೇವೆಯಲ್ಲಿ ತೊಡಗಿರಿ, ಸಕಾಶ್ ಕೊಡಿ, ಶಾಂತಿ ಕೊಡಿ, ಆಶ್ರಯ ಕೊಡಿ. ಒಂದು ವೇಳೆ ದಯಾಹೃದಯಿಗಳಾಗಿ ಅನ್ಯರಿಗೂ ಆಶ್ರಯ ಕೊಡುವುದರಲ್ಲಿ ವ್ಯಸ್ತರಾಗಿದ್ದೇ ಆದರೆ ಹದ್ದಿನ ಆಕರ್ಷಣೆಗಳಿಂದ, ಹದ್ದಿನ ಮಾತುಗಳಿಂದ ಸ್ವತಃವಾಗಿ ದೂರವಾಗುತ್ತೀರಾ.
ಪರಿಶ್ರಮದಿಂದ ಬಚಾವಾಗುತ್ತೀರಾ. ಮಾತಿನ ಸೇವೆಯಲ್ಲಿ ಬಹಳ ಸಮಯ ಕೊಟ್ಟಿದ್ದೀರಾ, ವಾಚಾ ಸೇವೆಯಲ್ಲಿ ಸಮಯವನ್ನು ಸಫಲ ಮಾಡಿಕೊಂಡಿದ್ದೀರಾ, ಸಂದೇಶ ಕೊಟ್ಟಿದ್ದೀರಾ, ಆತ್ಮರನ್ನ ಸಂಬಂಧ ಸಂಪರ್ಕದಲ್ಲಿ ತಂದಿದ್ದೀರಾ, ಡ್ರಾಮಾನುಸಾರವಾಗಿ ಇಲ್ಲಿಯವರೆಗೆ ಏನೆಲ್ಲ ಮಾಡಿದ್ದೀರಾ, ಬಹಳ ಚೆನ್ನಾಗಿ ಮಾಡಿದ್ದೀರಾ. ಆದರೆ ಈಗ ವಾಚಾ ಸೇವೆಯ ಜೊತೆಯಲ್ಲಿ ಮನಸ್ಸ ಸೇವೆಯ ಅವಶ್ಯಕತೆ ಜಾಸ್ತಿ ಇದೆ. ಮತ್ತೆ ಈ ಮನಸ್ಸ ಸೇವೆ ಪ್ರತಿಯೊಬ್ಬ ಹೊಸಬರು, ಹಳಬರು, ಮಹಾರಥಿಗಳು, ಕುದುರೆ ಸವಾರರು, ಕಾಲ್ನಡಿಗೆಯವರು ಎಲ್ಲರೂ ಮಾಡಬಹುದು. ಇದರಲ್ಲಿ ದೊಡ್ಡೋರು ಮಾಡಬೇಕು, ನಾವು ಚಿಕ್ಕವರಿದ್ದೀವಿ, ನಾವು ಕಾಯಿಲೆ ಬಿದ್ದಿದ್ದೀವಿ, ನಾವು ಮಾತ್ರ ಸಾಧನಗಳಿಲ್ಲ, ಈ ರೀತಿ ಹೇಳುವ ಅವಶ್ಯಕತೆಯೇ ಇಲ್ಲ. ಯಾವುದರ ಆಧಾರ ಬೇಕಾಗಿಲ್ಲ. ಚಿಕ್ಕ ಚಿಕ್ಕ ಮಕ್ಕಳು ಸಹ ಮನಸ್ಸ ಸೇವೆ ಮಾಡಬಹುದು. ಮಕ್ಕಳೇ ಮನಸ್ಸ ಸೇವೆ ಮಾಡ್ತಿದ್ದೀರಾ ಅಲ್ವಾ ಕೇಳ್ತಿದ್ದಾರೆ ಬಾಬ್ರವ್ರು, ಮಾಡಬಹುದಲ್ವಾ? ಬಾಬನ್ ಮುಂದೆ ಇದ್ದಂತಹ ಚಿಕ್ಕ ಮಕ್ಕಳೆಲ್ಲ ಹೇಳಿದ್ರು, ಹಾಜಿ ಬಾಬಾ ಮಾಡ್ತೀವಿ ಎಂದು. ಬಾಬಾ ಹೇಳ್ತಾರೆ, ಅದಕ್ಕಾಗಿ ಈಗ ವಾಚ ಮತ್ತು ಮನಸ್ಸ ಸೇವೆಯ ಬ್ಯಾಲೆನ್ಸ್ ಇಟ್ಟುಕೊಳ್ಳಿ. ಮನಸ್ಸ ಸೇವೆಯಿಂದ ತಾವು ಮಾಡುವಂತಹವರಿಗೂ ಸಹ ಬಹಳ ಲಾಭ ಇದೆ. ಯಾಕೆ? ಯಾವ ಆತ್ಮನಿಗೆ ಮನಸ್ಸ ಸೇವೆ ಅಂದರೆ ಅರ್ಥ ಸಂಕಲ್ಪದ ಮೂಲಕ ಶಕ್ತಿಯನ್ನ ಕೊಡುತ್ತೀರಾ, ಸಕಾಶ್ ಕೊಡುತ್ತೀರಾ, ಆ ಆತ್ಮರು ನಿಮಗೆ ಆಶೀರ್ವಾದಗಳನ್ನು ಕೊಡುತ್ತಾರೆ. ಮತ್ತೆ ನಿಮ್ಮ ಖಾತೆಯಲ್ಲಿ ಸ್ವಯಂ ಪುರುಷಾರ್ಥ ಅಂತೂ ಇದ್ದೇ ಇದೆ. ಆದರೆ ಆಶೀರ್ವಾದಗಳ ಖಾತೆಯೂ ಸಹ ನಿಮ್ಮ ಖಾತೆಯಲ್ಲಿ ಜಮಾ ಆಗುವುದು. ಅಂದಾಗ ನಿಮ್ಮ ಜಮಾದ ಖಾತೆ ಡಬಲ್ ರೀತಿಯಿಂದ ವೃದ್ಧಿಯಾಗುವುದು. ಆದ್ದರಿಂದ ಬಲೆ ಹೊಸಬರಿರಬಹುದು, ಹಳಬರೇ ಇರಬಹುದು. ಏಕೆಂದರೆ ಈ ಬಾರಿ ಹೊಸಬರು ಸಹ ಬಹಳಷ್ಟು ಜನ ಬಂದಿದ್ದಾರೆ ಅಲ್ವಾ? ಹೊಸಬರು ಯಾರು ಮೊದಲ ಬಾರಿ ಬಂದಿದ್ದೀರೋ ಅವರು ಕೈ ಮೇಲ್ ಮಾಡಿ. ಮೊದಲ ಬಾರಿ ಬಂದಿರುವಂತಹ ಮಕ್ಕಳಿಗೂ ಸಹ ಬಾಪ್ದಾದ ಕೇಳ್ತಾ ಇದ್ದಾರೆ, ತಾವು ಆತ್ಮರು ಮನಸ್ಸ ಸೇವೆಯನ್ನ ಮಾಡಬಲ್ಲಿರ, ಮಾಡಬಹುದಾ ಕೇಳ್ತಾರೆ ಬಾಬಾ. ಬಾಬ್ದಾದರವರು ಪಾಂಡವರು ಮಾತೆಯರ ಜೊತೆಗೆ ಎಲ್ಲರನ್ನ ಬೇರೆ ಬೇರೆಯಾಗಿ ಕೇಳಿದ್ರು. ಅಣ್ಣಂದನ್ನ ಕೇಳಿದ್ರು, ನೀವು ಮಾಡಬಹುದಾ? ಮಾತೆಯರನ್ನು ಕೇಳಿದ್ರು, ನೀವು ಮಾಡ್ತೀರಾ? ನೀವು ಮನಸ್ಸ ಸೇವೆ ಮಾಡಬಹುದಾ? ಇದಂತೂ ಬಹಳ ಒಳ್ಳೆಯದು. ಎಲ್ಲರೂ ಚೆನ್ನಾಗಿ ಕೈ ಎತ್ತಿದ್ದೀರಾ, ಟಿವಿಯಿಂದ ನೋಡಬಹುದು, ನೋಡ್ತಿದ್ದೀರಾ, ಬಲೆ ಸನ್ಮುಖದಲ್ಲಿ ಕೇಳುತ್ತಾ ಇದ್ದೀರಾ. ಈಗ ಬಾಪ್ದಾದ ಎಲ್ಲ ಮಕ್ಕಳಿಗೂ ಜವಾಬ್ದಾರಿಯನ್ನ ಕೊಡುತ್ತಿದ್ದಾರೆ. ಪ್ರತಿದಿನ ಪೂರ್ತಿ ದಿನದಲ್ಲಿ ಎಷ್ಟು ಗಂಟೆಗಳ ಕಾಲ ಮನಸ್ಸ ಸೇವೆಯನ್ನ ಯಥಾರ್ಥವಾಗಿ ಮಾಡಿದ್ದೀರಾ?
ಅದರ ಪ್ರತಿಯೊಬ್ಬರು ತಮ್ಮ ಬಳಿ ಚಾರ್ಟ್ ಇಟ್ಕೊಳ್ಬೇಕು. ಇಡೀ ದಿನದಲ್ಲಿ ಮನಸ ಸೇವೆ ಎಷ್ಟು ಮಾಡಿದ್ದೀರಾ ಎಂಬ ಚಾರ್ಟನ್ನು ಇಡಬೇಕು. ಈ ರೀತಿ ಹೇಳಬಾರದು, ಹಾ ಮಾಡಿದ್ದೀವಿ ಎಂದು. ಯಥಾರ್ಥ ರೂಪದಲ್ಲಿ ಎಷ್ಟು ಗಂಟೆಗಳ ಕಾಲ ಮನಸ್ಸ ಸೇವೆ ಮಾಡಿದ್ದೀರಾ ಪ್ರತಿಯೊಬ್ಬರೂ ಚಾರ್ಟ್ ಇಡಬೇಕು. ನಂತರ ಬಾಪ್ದಾದ ಅಚಾನಕ್ಕಾಗಿ ಚಾರ್ಟನ್ನು ಕೇಳ್ತಾರೆ, ಡೇಟ್ ಹೇಳುವುದಿಲ್ಲ, ಅಚಾನಕ್ಕಾಗಿ ಚಾರ್ಟ್ ಕೊಡಿ ಎಂದು ಕೇಳ್ತಾರೆ. ನೋಡ್ಲಾಗತ್ತೆ ಜವಾಬ್ದಾರಿಯ ಕಿರೀಟವನ್ನು ತೊಟ್ಕೊಂಡಿದ್ದೀರಾ ಅಥವಾ ಅಲಗಾಡ್ತಾ ಇದೆಯಾ ಎಂದು. ಜವಾಬ್ದಾರಿಯ ಕಿರೀಟ ತೊಟ್ಕೊಂಡಿದ್ದೀರಾ ಅಲ್ವಾ? ಟೀಚರ್ಸ್ ಅಂತೂ ಜವಾಬ್ದಾರಿಯ ಕಿರೀಟವನ್ನು ತೊಟ್ಟಿದ್ದೀರಾ ಅಲ್ವಾ? ಈಗ ಅದರಲ್ಲಿಯೂ ಸಹ ಈ ಮನಸ್ಸ ಸೇವೆಯ ಜವಾಬ್ದಾರಿಯನ್ನು ಆ್ಯಡ್ ಮಾಡಿಕೊಳ್ಬೇಕು, ಸರಿ ಅಲ್ವಾ? ಡಬಲ್ ಫಾರ್ನರ್ಸು ಕೈ ಮೇಲ್ ಮಾಡಿ ಈ ಜವಾಬ್ದಾರಿಯ ಕಿರೀಟ ಇಷ್ಟ ಆಗತ್ತಾ? ಹಾಗೆ ಕೈ ಮೇಲ್ ಮಾಡಿ ಟೀಚರ್ಸು ಸಹ ಕೈ ಎತ್ತಿ ನಿಮ್ಮನ್ನು ನೋಡಿ ಎಲ್ಲರಿಗೂ ಪ್ರೇರಣೆ ಸಿಗತ್ತೆ. ಚಾರ್ಟ್ ಇಡ್ತೀರಾ? ಒಳ್ಳೆಯದು. ಬಾಪ್ದಾದ ಅಚಾನಕ್ಕಾಗಿ ಒಂದು ದಿನ ಕೇಳುತ್ತಾರೆ, ತಮ್ಮ ತಮ್ಮ ಚಾರ್ಟನ್ನು ಬರೆದು ಕಳುಹಿಸಿರಿ ಎಂದು. ನಂತರ ನೋಡ್ತಾರೆ ಬಾಬ್ರವರು. ಏಕೆಂದರೆ ವರ್ತಮಾನ ಸಮಯದಲ್ಲಿ ಬಹಳ ಅವಶ್ಯಕತೆ ಇದೆ. ತಮ್ಮ ಪರಿವಾರದ ದುಃಖ ಪರಿಸ್ಥಿತಿಗಳನ್ನು ತಾವು ನೋಡ್ಬಲ್ರಾ? ನೋಡ್ತಿದ್ದೀರಾ? ನೋಡ್ಲಿಕ್ಕಾಗತ್ತಾ ಅಂತಾರೆ ಬಾಬಾ. ತಮ್ಮದೇ ಆದ ಸಹೋದರ ಸಹೋದರಿಯರು ದುಃಖದಲ್ಲಿದ್ದಾರೆ, ಪರಿಸ್ಥಿತಿಗೊಳಗಾಗಿದ್ದಾರೆ ಅಂದಾಗ ಆಗತ್ತ ನೋಡಲಿಕ್ಕೆ? ದುಃಖಿ ಆತ್ಮರಿಗೆ ಅಂಚಲಿಯನ್ನ ಕೊಡಿ. ಏನು ನಿಮ್ಮ ಗೀತೆ ಇದೆ ಅಲ್ವಾ, ಒಂದು ಅಣುವಿನ ಬಾಯಾರಿಕೆಯಲ್ಲಿದ್ದೀವಿ ನಾವು ಎಂದು. ಇಂದಿನ ಸಮಯದಲ್ಲಿ ಸುಖ ಶಾಂತಿಯ ಒಂದು ಅಣುವಿನ ಬಾಯಾರಿಕೆಯಲ್ಲಿ ಆತ್ಮರಿದ್ದಾರೆ. ಒಂದು ಸುಖ ಶಾಂತಿಯ ಅಮೃತದ ಹನಿ ಸಿಗುವುದರಿಂದಲೂ ಕೂಡ ಖುಷಿಯಾಗುತ್ತಾರೆ. ಬಾಪ್ದಾದ ಬಾರಿ ಬಾರಿಗೂ ಹೇಳುತ್ತಿರುತ್ತಾರೆ, ಸಮಯ ನಿಮ್ಮನ್ನು ಕಾಯುತ್ತಿದೆ. ಬ್ರಹ್ಮ ತಂದೆ ತನ್ನ ಮನೆಯ ಗೇಟನ್ನ ತೆರೆಯಲು ಕಾಯುತ್ತಿದ್ದಾರೆ. ಪ್ರಕೃತಿ ತೀವ್ರಗತಿಯಿಂದ ಸ್ವಚ್ಛತೆಯ ಕಾರ್ಯವನ್ನ ಮಾಡಲು ಕಾಯುತ್ತಿದೆ ಅಂದಾಗ, ಏ ಫರಿಷ್ಠೆಗಳೇ, ಈಗ ತಮ್ಮ ಡಬಲ್ ಲೈಟಿಂದ ಈ ಕಾಯುವಿಕೆಯನ್ನ ಸಮಾಪ್ತಿ ಮಾಡಿರಿ. ಎವರಡಿ ಶಬ್ದವಂತೂ ಎಲ್ಲರೂ ಹೇಳುತ್ತೀರಾ, ಆದರೆ ಸಂಪನ್ನ ಮತ್ತು ಸಂಪೂರ್ಣರಾಗುವುದರಲ್ಲಿ ಎವರಡಿ ಆಗಿದ್ದೀರಾ? ಕೇವಲ ಶರೀರ ಬಿಡ್ಲಿಕ್ಕೋಸ್ಕರ ಎವರಡಿ ಆಗಬಾರ್ದು, ಆದರೆ ತಂದೆಯ ಸಮಾನರಾಗಿ ಹೋಗುವುದರಲ್ಲಿ ಎವರಡಿ ಸದಾ ಸಿದ್ಧರಾಗಬೇಕು. ಮಧುಬನದವರೆಲ್ಲರೂ ಮುಂದೆ ಮುಂದೆ ಕುಳಿತಿದ್ದೀರಾ, ಒಳ್ಳೆಯದು. ಸೇವೆಯೂ ಸಹ ಮಾಡುತ್ತಿದ್ದೀರಾ. ಮಧುಬನದವರು ಸಿದ್ಧರಿದ್ದೀರಾ?
ನಗ್ತೀರಾ? ಒಳ್ಳೆಯದು. ಮೊದಲನೇ ಲೈನ್ ಅವರು ಮಹಾರಥಿಗಳು ಸದಾ ಸಿದ್ಧರಿದ್ದೀರಾ? ಎವರಡಿ ಇದ್ದೀರಾ? ತಂದೆಯ ಸಮಾನ ಆಗುವುದರಲ್ಲಿ ಎವರಡಿ ಇದ್ದೀರಾ? ಹಾಗೆ ಹೋಗ್ಬೇಕಾ? ಅಡ್ವಾನ್ಸ್ ಪಾರ್ಟಿಯಲ್ಲಿ ಹೋಗ್ತೀರಾ? ಹಾಗೆ ಹೋಗ್ತೀರಾ? ಅಡ್ವಾನ್ಸ್ ಪಾರ್ಟಿಯಲ್ಲಿ ಹೋಗ್ತೀರಾ? ಅಡ್ವಾನ್ಸ್ ಪಾರ್ಟಿ ಅಂತೂ ಬಯಸ್ತೇನೂ ಕೂಡ ವೃದ್ಧಿ ಆಗ್ತಾನೇ ಇದೆ. ಈಗ ವಾಣಿ, ಶಬ್ದಗಳು ಮತ್ತು ಮನಸ್ಸ ಸೇವೆಯ ಬ್ಯಾಲೆನ್ಸಲ್ಲಿ ಬ್ಯುಸಿ ಆದಾಗ ಆಶೀರ್ವಾದ ತುಂಬ ಸಿಗತ್ತೆ. ಡಬಲ್ ಖಾತೆ ಜಮಾ ಆಗತ್ತೆ, ಪುರುಷಾರ್ಥದ ಖಾತೆ ಮತ್ತು ಆಶೀರ್ವಾದಗಳ ಖಾತೆ. ಅಂದಾಗ ಸಂಕಲ್ಪದ ಮೂಲಕ, ಮಾತಿನ ಮೂಲಕ, ಕರ್ಮದ ಮೂಲಕ, ಸಂಬಂಧ ಸಂಪರ್ಕದ ಮೂಲಕ ಆಶೀರ್ವಾದ ಕೊಡಿ, ಆಶೀರ್ವಾದ ಪಡೆಯಿರಿ. ಒಂದು ಮಾತು ಮಾಡಿ ಎಲ್ಲರೂ ಆಶೀರ್ವಾದಗಳನ್ನು ಕೊಡಿ ಅಷ್ಟೆ. ಈ ಒಂದು ಮಾತನ್ನ ಮಾಡಿ ಅಷ್ಟೆ, ಆಶೀರ್ವಾದಗಳನ್ನ ಕೊಡಿ. ಬಲೆ ಯಾರಾದರೂ ನಿಮಗೆ ಶಾಪನೇ ಕೊಡ್ಲಿ, ಪರವಾಗಿಲ್ಲ, ನೀವು ಆಶೀರ್ವಾದ ಕೊಡಿ. ಯಾಕೆಂದ್ರೆ ನೀವು ಆಶೀರ್ವಾದಗಳ ಸಾಗರನಿಗೆ ಮಕ್ಕಳಾಗಿದ್ದೀರಾ. ಸದಾ ಆಶೀರ್ವಾದ ಮಾಡುವಂತಹ ಸಾಗರ ಶಿವತಂದೆಗೆ ಮಕ್ಕಳಾಗಿದ್ದೀರಾ. ಯಾರಾದ್ರೂ ಬೇಜಾರಾಗ್ತಾರೆ, ಆದ್ರೆ ನೀವು ಬೇಜಾರಾಗಬೇಡಿ, ನೀವು ರಾಜಿಯಾಗಿ ಇರಿ. ಸಾಧ್ಯನಾ ಈ ರೀತಿ? 100 ಜನ ನಿಮ್ಮನ್ನ ಬೇಜಾರು ಮಾಡಿಸ್ತಾರೆ, ಆದ್ರೆ ನೀವು ರಾಜಿಯಾಗಿ ಇರಿ. ಸಾಧ್ಯನಾ? ಆಗತ್ತಾ ಕೇಳ್ತಾರೆ ಬಾಬಾ. 100 ಜನ ಬೇಜಾರು ಮಾಡಿಸ್ತಾರೆ ನಿಮ್ಮನ್ನ, ಆದ್ರೆ ನೀವು ರಾಜಿಯಾಗಿ ಇರಬೇಕು. ಸಾಧ್ಯನಾ? ಎರಡನೇ ಲೈನಲ್ಲಿ ಕೂತಿರುವಂತಹವರು ಹೇಳಿ, ಆಗತ್ತಾ? ಈಗ ಮತ್ತಷ್ಟು ಬೇಜಾರು ಮಾಡಿಸ್ತಾರೆ, ನೋಡ್ಲಾಗತ್ತೆ, ಪೇಪರ್ ಬರುತ್ತಲ್ವ? ಯಾವಾಗ ರಾಜಿಯಾಗಿರ್ಬೇಕು ಅಂತ ಆಸೆ ಪಡ್ತೀವಿ, ಸಂಕಲ್ಪ ಮಾಡ್ತೀವಿ, ಆಗ ಬಾಬಾ ಹೇಳ್ತಾರೆ ಪೇಪರ್ ಅಂತೂ ಬಂದೇ ಬರುತ್ತೆ ಅಲ್ವಾ, ಮಾಯೇನು ಕೇಳಿಸ್ಕೊಳ್ತಾ ಇದೆ ಅಲ್ವಾ. ಈ ವ್ರತ ತಗೊಳ್ಳಿ, ದೃಢ ಸಂಕಲ್ಪ ಮಾಡಿ, ನಾನು ಆಶೀರ್ವಾದಗಳನ್ನ ಕೊಡಬೇಕು, ಆಶೀರ್ವಾದಗಳನ್ನ ತೆಗೆದುಕೊಳ್ಬೇಕು ಅಷ್ಟೇ. ಆಗತ್ತಾ? ಸಾಧ್ಯನಾ? ಮಾಯೆ ಬಲೆ ಬೇಜಾರು ಮಾಡಿಸುತ್ತೆ, ನೀವಂತೂ ರಾಜಿಯಾಗಿರುವಂತಹವರು ಅಲ್ವಾ. ಒಂದು ಕೆಲಸ ಮಾಡಿ ಅಷ್ಟೇ, ನಾರಾಜ್ ಆಗಬೇಡಿ, ಯಾರನ್ನು ನಾರಾಜ್ ಮಾಡಿಸ್ಬೇಡಿ, ನೀವು ಬೇಜಾರಾಗಬೇಡಿ, ಬೇರೆಯವರನ್ನು ಬೇಜಾರು ಮಾಡಿಸ್ಬೇಡಿ. ಅವ್ರು ಮಾಡಲಿ ಬಿಡಲಿ, ನಾವು ಬೇಜಾರಾಗಬಾರ್ದು, ನಾವು ಮಾಡಬೇಕಷ್ಟೇನೆ, ಅಂದರೆ ಆಶೀರ್ವಾದ ಕೊಡಬೇಕು ಅಷ್ಟೇನೆ, ನಾವು ಬೇಜಾರಾಗಬಾರ್ದು. ಪ್ರತಿಯೊಬ್ಬರು ತಮ್ಮ ಜವಾಬ್ದಾರಿಯನ್ನು ತಗೊಳ್ಳಿ, ಬೇರೆಯವರನ್ನ ನೋಡಬೇಡಿ, ಇವ್ರು ಮಾಡ್ತಾರಾ ಅವ್ರು ಮಾಡ್ತಾರಾ ಅಂತ ನೋಡಬೇಡಿ. ನಾವು ಸಾಕ್ಷಿಯಾಗಿದ್ದು ಆಟವನ್ನು ನೋಡುವವರು, ಕೇವಲ ರಾಜಿಯಾಗಿದ್ದು ಆಟವನ್ನು ನೋಡುವಂತಹವರು, ನಾರಾಜ್ಗಿಯಾಗಿ ಮಾಡುವಂತಹವರಲ್ಲ. ಮಧ್ಯ ಮಧ್ಯದಲ್ಲಿ ನಾರಾಜ್ಗಿಯನ್ನು ಕೂಡ ನೋಡ್ತೀರೇನು?
ನೋಡ್ಬೇಕಾಗತ್ತಲ್ವ? ಆದರೆ ಪ್ರತಿಯೊಬ್ಬರು ತಮ್ಮನ್ನ ತಾವು ರಾಜಿಯಾಗಿ ಇಟ್ಕೊಳ್ಳಿ. ಬಲೆ ಬೇಜಾರಾಗುವಂತಹವರು ಇರ್ತಾರೆ, ಮಾಡಿಸುವಂತಹವರು ಇರ್ತಾರೆ. ಆದರೆ ಬಾಬಾ ಹೇಳ್ತಾರೆ, ನೀವು ಬೇಜಾರಾಗಬೇಡಿ, ನಿಮ್ಮನ್ನ ನೀವು ರಾಜಿಯಾಗಿ ಇಟ್ಕೊಳ್ಳಿ. ಮಾತೆಯರು, ಅಣ್ಣಂದಿರು, ಇದು ಸಾಧ್ಯನಾ? ಬಾಪ್ದಾದ ನಕ್ಷೆಯನ್ನ ನೋಡ್ತಾರೆ. ಬಾಬ್ದಾದರವರ ಬಳಿ ಬಹಳ ದೊಡ್ಡ ಟಿವಿ ಇದೆ, ಬಹಳ ದೊಡ್ಡದು. ಒಬ್ಬೊಬ್ಬರನ್ನೂ ಕೂಡ ಬಾಬಾ ನೋಡಬಹುದು. ಯಾವ ಸಮಯದಲ್ಲಿ ಯಾರೇನ್ ಮಾಡ್ತಿದ್ದಾರೆ ಎಲ್ಲವನ್ನ ಬಾಪ್ದಾದ ನೋಡ್ತಾರೆ. ಆದ್ರೆ ಹೇಳೋದಿಲ್ಲ, ನಿಮಗೆ ಹೇಳೋದಿಲ್ಲ. ಬಾಕಿ ಬಣ್ಣವನ್ನಂತೂ ನೋಡ್ತಾರೆ, ಎಲ್ಲ ಮಕ್ಕಳನ್ನ ನೋಡ್ತಾರೆ. ಕದ್ದು ಮುಚ್ಚಿ ಎಲ್ಲರೂ ಏನ್ ಮಾಡ್ತಿದ್ದಾರೆ ಅದನ್ನು ಕೂಡ ಬಾಬಾ ನೋಡ್ತಾರೆ. ಎದುರುಗಡೆ ಮಾಡ್ತಾರ ಅಥವಾ ಕದ್ದು ಮುಚ್ಚಿ ಮಾಡ್ತಾರ, ಎಲ್ಲವನ್ನ ಬಾಬಾ ನೋಡ್ತಾರೆ. ಮಕ್ಕಳಲ್ಲಿ ಚಾಲಾಕಿತನವೂ ಸಹ ಬಹಳ ಇದೆ ಅಲ್ವಾ? ಬಹಳ ಚಾಲಾಕಿದ್ದಾರೆ. ಒಂದ್ ವೇಳೆ ಬಾಬಾ ಮಕ್ಕಳ ಚಾಲಾಕಿತನವನ್ನ ಹೇಳಿದ್ರೆ ಕೇಳಿ ನೀವೇ ಯೋಚನೆ ಮಾಡ್ಲಿಕ್ಕೆ ಶುರು ಮಾಡ್ತೀರಾ. ಅದಕ್ಕೆ ನಾನು ಹೇಳಲ್ಲ ಅಂತಾರೆ ಬಾಬರವ್ರು. ಮಕ್ಕಳು ಚಾಲಾಕಿತನವನ್ನ ಏನ್ ಮಾಡ್ತಾರೆ ಅದನ್ನ ಬಾಬಾ ಹೇಳಿದ್ರೆ ಬಹಳಷ್ಟು ಇದೆ, ಆದ್ರೆ ಹೇಳಲ್ಲ. ನಿಮ್ಮನ್ನ ಯಾಕೆ ಯೋಚನೆಯಲ್ಲಿ ಹಾಕಲಿ ಅಂತಾರೆ ಬಾಬಾ. ಆದ್ರೆ ಮಾಡೋದು ಬಹಳ ಹುಷಿಯಾರಿತನ, ಬುದ್ಧಿವಂತಿಕೆಯಿಂದ ಮಾಡ್ತೀರಾ. ಒಂದ್ ವೇಳೆ ಎಲ್ಲರಿಗಿಂತಲೂ ಬುದ್ಧಿವಂತಿಕೆಯನ್ನ ನೋಡ್ಬೇಕು ಅಂದ್ರೆ ಬ್ರಾಹ್ಮಣರಲ್ಲಿ ನೋಡಬಹುದು. ಆದ್ರೆ ಈಗ ಯಾರಲ್ಲಿ ಹೋಶಿಯಾರಿ, ಯಾವುದರಲ್ಲಿ ಬುದ್ಧಿವಂತಿಕೆ ಮಾಡ್ತೀರಾ? ಯಾವುದರಲ್ಲಿ ಆಗ್ಬೇಕು ಬುದ್ಧಿವಂತರು? ಮನಸ್ಸ ಸೇವೆಯಲ್ಲಿ ಬುದ್ಧಿವಂತಿಕೆಯನ್ನು ತೋರಿಸಿ. ನಂಬರ್ ಫಸ್ಟ್ ತಗೊಳ್ಳಿ, ಹಿಂದೆ ಹೋಗಬೇಡಿ, ಹಿಂದೆ ಇರಬೇಡಿ. ಇದರಲ್ಲಿ ಯಾವುದೇ ಕಾರಣ ಕೊಡಬೇಡಿ. ಸಮಯ ಸಿಗಲ್ಲ, ಚಾನ್ಸ್ ಸಿಗಲ್ಲ, ಆರೋಗ್ಯ ಚೆನ್ನಾಗಿಲ್ಲ, ನಮ್ಮನ್ನು ಯಾರು ಕೇಳಲಿಲ್ಲ, ನಮ್ಗೆ ಯಾರು ಸೇವೆ ಹೇಳಲಿಲ್ಲ, ಏನೂ ಹೇಳಬೇಡಿ. ಎಲ್ಲರೂ ಮಾಡಬಹುದು. ಮಕ್ಕಳು ಓಟ ಓಡುವಂತಹ ಆಟ ಇರುತ್ತಲ್ವ, ರನ್ನಿಂಗ್ ರೇಸ್ ಇರುತ್ತೆ ಅಲ್ವಾ? ಈಗ ಇದರಲ್ಲಿ ಓಡಿ, ಇದರಲ್ಲಿ ರೇಸ್ ಮಾಡಿ, ಮನಸ್ಸ ಸೇವೆಯಲ್ಲಿ ರೇಸ್ ಮಾಡಿ ಓಡಿ, ಎಲ್ಲರೂ ಮುಂದುವರಿಯಿರಿ. ಒಳ್ಳೆಯದು. ಕರ್ನಾಟಕದ ಟರ್ನ್ ಇದೆ. ಕರ್ನಾಟಕದವರು ಯಾರೆಲ್ಲ ಸೇವೆಯಲ್ಲಿ ಬಂದಿದ್ದೀರೋ ಅವರು ಎದ್ದೇಳಿ. ಇಷ್ಟೆಲ್ಲರೂ ಸೇವೆಗಾಗಿ ಬಂದಿದ್ದೀರಾ, ಒಳ್ಳೆಯದು. ಇದು ಸಹ ಸಹಜ ಶ್ರೇಷ್ಠ ಪುಣ್ಯದ ಖಾತೆ ಜಮಾ ಮಾಡಿಕೊಳ್ಳುವ ಸುವರ್ಣ ಅವಕಾಶ ಸಿಕ್ಕಿದೆ. ಭಕ್ತಿಯಲ್ಲಿ ಹೇಳಲಾಗತ್ತೆ, ಒಬ್ಬ ಬ್ರಾಹ್ಮಣರಿಗೂ ಕೂಡ ಸೇವೆ ಮಾಡಿದರೆ ಬಹಳ ದೊಡ್ಡ ಪುಣ್ಯವಾಗುವುದೆಂದು. ಇಲ್ಲಿ ಎಷ್ಟೊಂದು ಜನ ಸತ್ಯ ಬ್ರಾಹ್ಮಣರ ಸೇವೆ ಮಾಡ್ತಿದ್ದೀರಾ, ಎಷ್ಟು ಬ್ರಾಹ್ಮಣರ ಸೇವೆ ಮಾಡ್ತಿದ್ದೀರಾ. ಒಳ್ಳೆಯ ಅವಕಾಶ ಸಿಕ್ಕಿದೆ ಅಲ್ವಾ? ಚೆನ್ನಾಗಿದೆ ಅಲ್ವಾ? ಅಥವಾ ಸುಸ್ತಾಗ್ತಾ ಇದೆಯಾ? ಸುಸ್ತಾಗ್ತಾ ಇದೆಯಾ? ಸುಸ್ತಾಗ್ತಿಲ್ಲ ತಾನೆ? ಮಜಾ ಬರ್ತಾ ಇದೆಯಾ ಸೇವೆ ಮಾಡುವುದರಲ್ಲಿ? ಒಂದ್ ವೇಳೆ ಸತ್ಯ ಹೃದಯದಿಂದ ಪುಣ್ಯ ಅಂತ ತಿಳ್ಕೊಂಡು ನೀವು ಸೇವೆ ಮಾಡಿದ್ರೆ ಈ ಪ್ರತ್ಯಕ್ಷ ಫಲ ಪುಣ್ಯದ ಜಮಾದ ಖಾತೆಯನ್ನ ಹೆಚ್ಚಿಸುತ್ತೆ, ಪುಣ್ಯದ ಜಮಾ ಅನುಭವ ಆಗತ್ತೆ. ಒಂದ್ ವೇಳೆ ಸ್ವಲ್ಪ ಆದ್ರೂ ಯಾವುದೇ ಕಾರಣದಿಂದ ಸುಸ್ತಾಯ್ತು ಅಂದ್ರೆ, ಸ್ವಲ್ಪ ಸುಸ್ತಿನ ಅನುಭವ ಮಾಡಿದ್ದೀರಾ ಅಂದ್ರೆ ತಿಳ್ಕೊಳ್ಳಿ, ಸತ್ಯ ಹೃದಯದಿಂದ ಸೇವೆ ಮಾಡ್ತಾ ಇಲ್ಲ. ಸೇವೆ ಅಂದ್ರೆ ಅರ್ಥ ಪ್ರತ್ಯಕ್ಷ ಫಲ, ಮೇವ ಆಹಾರವನ್ನ ಪಡೀತಾ ಇದ್ದೀರಾ. ಸೇವೆ ಮಾಡ್ತಾ ಇಲ್ಲ, ಮೇವ ತಿಂತಾ ಇದ್ದೀರಾ, ಫಲ ತಿಂತಾ ಇದ್ದೀರಾ. ಕರ್ನಾಟಕದವರೆಲ್ಲ ಸೇವಾದಾರಿಗಳು ತಮ್ಮ ಒಳ್ಳೆಯ ಸೇವೆಯ ಪಾತ್ರವನ್ನ ಅಭಿನಯಿಸ್ತಾ ಇದ್ದೀರಾ, ಮತ್ತೆ ಸೇವೆಯ ಫಲವನ್ನು ತಿಂತಿದ್ದೀರಾ. ಸೇವೆಯ ಪಾತ್ರವನ್ನು ಅಭಿನಯಿಸಿದ್ರಿ ಮತ್ತೆ ಸೇವೆಯ ಫಲವನ್ನು ತಿಂತೀರಾ ಅಂತಾರೆ ಬಾಬಾ. ಒಳ್ಳೆಯದು. ಈಗ ಟೀಚರ್ಸು ಚೆನ್ನಾಗಿದ್ದೀರಾ? ಟೀಚರ್ಸ್ಗಂತೂ ಎಷ್ಟು ಸಲ ಸೀಸನ್ನಲ್ಲಿ ಟರ್ನ್ ಸಿಗತ್ತೆ. ಈ ಟರ್ನ್ ಸಿಗುವುದು ಕೂಡ, ಮಧುಬನಕ್ಕೆ ಹೋಗುವ ಅವಕಾಶ ಸಿಗುವುದು ಕೂಡ ಭಾಗ್ಯದ ಗುರುತಾಗಿದೆ. ಈಗ ಟೀಚರ್ಸ್ಗೆ ಮನಸಾ ಸೇವೆಯಲ್ಲಿ ರೇಸ್ ಮಾಡಬೇಕು. ಆದರೆ ಈ ರೀತಿ ಮಾಡಬಾರ್ದು, ಇಡೀ ದಿನ ಕೂತ್ಕೊಂಬಿಡಿ, ನಾನು ಯೋಗ ಮಾಡ್ತಿದ್ದೀನಿ ಅಂತ ಕೂತ್ಕೊಂಬಿಡಿ ಅಲ್ಲ, ನಾನು ಮನಸಾ ಸೇವೆ ಮಾಡ್ತಿದ್ದೀನಿ ಅಂತ ಕೂತ್ಕೋಬೇಡಿ. ಯಾರಾದರೂ ಕೋರ್ಸ್ ಮಾಡುವಂತ ಕೇಳಬೇಕು ಅಂತ ಬರ್ತಾರೆ, ನೀವು ಹೇಳ್ತೀರಾ ಇಲ್ಲ ನಾನು ಮನಸಾ ಸೇವೆ ಮಾಡ್ತಾ ಇದ್ದೀನಿ, ಕೋರ್ಸ್ ಮಾಡಲಿಕ್ಕಾಗಲ್ಲ, ಆ ರೀತಿ ಹೇಳಬೇಡಿ. ಯೋಗ ಮಾಡ್ಲಿಕ್ಕೆ ಕೂತ್ಕೊಂಡ್ವಿ ಅಂದರೆ ಕೋರ್ಸು ಮಾಡೋದು ಬಿಟ್ಟು ಕ್ಲಾಸು ಮಾಡೋದು ಬಿಟ್ಟು ಕೂತ್ಕೊಳ್ಳೋದಲ್ಲ. ಯಾರಾದರೂ ಕರ್ಮಯೋಗದ ಟೈಮಲ್ಲಿ ಬರ್ತಾರೆ ಅಂತ ತಿಳ್ಕೊಳ್ಳಿ, ಅವ್ರಿಗೆ ಹೇಳ್ತೀರಾ ನಾವು ಮನಸ ಸೇವೆ ಮಾಡ್ತಾ ಇದ್ದೀವಿ ಅಂತ, ಆ ರೀತಿ ಹೇಳಬೇಡಿ. ಬ್ಯಾಲೆನ್ಸ್ ಇಟ್ಕೊಳ್ಳಿ ಎಲ್ಲವನ್ನ. ಕೆಲವರಿಗೆ ಜಾಸ್ತಿ ನಶೆ ಏರ್ಬಿಡುತ್ತೆ ಅಲ್ವಾ, ಆ ರೀತಿನೂ ಕೂಡ ನಶೆ ಏರಬಾರ್ದು. ಎಲ್ಲ ಬಿಟ್ಟು ಸುಮ್ಮನೆ ಕೂತ್ಬಿಟ್ರು ಬಾಬಾ ರೂಮಲ್ಲಿ ಅಥವಾ ಯೋಗಕ್ಕೆ, ಆ ರೀತಿನೂ ಅಲ್ಲ. ಎಲ್ಲ ಬ್ಯಾಲೆನ್ಸ್ ಮಾಡಬೇಕು. ಬ್ಯಾಲೆನ್ಸಿಂದ ಬ್ಲೆಸ್ಸಿಂಗ್ಸ್ ಸಿಗತ್ತೆ. ಬ್ಯಾಲೆನ್ಸೇ ಮಾಡಲಿಲ್ಲ ಅಂದರೆ ಬ್ಲೆಸ್ಸಿಂಗ್ಸ್ ಆಶೀರ್ವಾದವೂ ಕೂಡ ಸಿಗೋದಿಲ್ಲ. ಒಳ್ಳೆಯದು. ಈಗೆಲ್ಲರೂ ಒಂದು ಸೆಕೆಂಡಲ್ಲಿ ಮನಸಾ ಸೇವೆಯ ಅನುಭವ ಮಾಡಿ ಆತ್ಮರಿಗೆ ಶಾಂತಿ ಮತ್ತು ಶಕ್ತಿಯ ಅಂಚಲಿಯನ್ನ ಕೊಡಿ. ಒಳ್ಳೆಯದು. ನಾಲ್ಕು ಕಡೆಯ ಸರ್ವಶ್ರೇಷ್ಠ ಆತ್ಮೀಯತೆಯ ಅನುಭವ ಮಾಡಿಸುವಂತಹ ಆತ್ಮಿಕ ಆತ್ಮರಿಗೆ ಸರ್ವ ಸಂಕಲ್ಪ ಮತ್ತು ಸ್ವಪ್ನದಲ್ಲಿಯೂ ಕೂಡ ಪವಿತ್ರತೆಯ ಪಾಠವನ್ನ ಓದುವಂತಹ ಬ್ರಹ್ಮಚಾರಿ ಮಕ್ಕಳಿಗೆ ಸರ್ವ ದೃಢ ಸಂಕಲ್ಪಧಾರಿ ಮನ್ಸಾ ಸೇವಾದಾರಿ ತೀವ್ರ ಪುರುಷಾರ್ಥಿ ಆತ್ಮರಿಗೆ ಸದಾ ಆಶೀರ್ವಾದ ಕೊಟ್ಟು ಆಶೀರ್ವಾದ ಪಡೆಯುವಂತಹ ಪುಣ್ಯ ಆತ್ಮರಿಗೆ ಬಾಬ್ದಾದಾರವರ ಹೃದಯ ರಾಮ ತಂದೆಯ ಹೃದಯ ಮತ್ತು ಪ್ರೀತಿಯಿಂದ ಪ್ರೇಮದಿಂದ ಬಾಬಾ ಹೇಳ್ತಾರೆ, ದಿಲ್ವ ಜಾನ್ಸಿ ಕ್ವ ಪ್ರೇಮ ಸಹಿತವಾಗಿ ನೆನಪು, ಪ್ರೀತಿ ಮತ್ತು ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ದಾದೀಜಿ, ಜಾನಕಿ ದಾದೀಜಿಯವರ ಜೊತೆಯಲ್ಲಿ ವ್ಯಕ್ತಿಗತವಾಗಿ ಬಾಬಾ ಆತ್ಮಿಕ ಸಂಭಾಷಣೆ ಮಾಡುತ್ತಾ ಹೇಳುತ್ತಾರೆ, ಬಾಪ್ದಾದಾ ತ್ರಿಮೂರ್ತಿ ಬ್ರಹ್ಮಾರವರ ದೃಶ್ಯವನ್ನ ತೋರಿಸಿದರು, ತಾವೆಲ್ಲರೂ ನೋಡಿದ್ರ? ಏಕೆಂದ್ರೆ ಬಾಬಾ ಸಮಾನ ತಂದೆಯ ಪ್ರತಿ ಕಾರ್ಯದಲ್ಲಿ ಸಾಥಿಯರಾಗಿದ್ದಾರೆ ಅಲ್ವಾ? ಅದಕ್ಕಾಗಿ ಈ ದೃಶ್ಯವನ್ನ ತೋರಿಸಲಾಯಿತು. ಬಾಪ್ದಾದಾ ತಮ್ಮಿಬ್ಬರಿಗೂ ಸಹ ವಿಶೇಷ ಪವರ್ಸಿನ ವಿಲ್ ಮಾಡಿದ್ದಾರೆ. ಬಡಿದಾದಿ ಮತ್ತು ಜಾನಕಿ ದಾದೀಜಿಯವರಿಗೆ ಹೇಳುತ್ತಾ ಇದ್ದಾರೆ ಬಾಬಾ. ವಿಶೇಷವಾಗಿ ಬಾಬಾ ಎಲ್ಲ ಶಕ್ತಿಗಳನ್ನು ವಿಲ್ ಮಾಡಿದ್ದಾರೆ, ವಿಲ್ ಪವರನ್ನು ಕೊಟ್ಟಿದ್ದಾರೆ ಮತ್ತು ಸರ್ವ ಶಕ್ತಿಗಳನ್ನು ವಿಲ್ ಮಾಡಿದ್ದಾರೆ. ಅದಕ್ಕೋಸ್ಕರ ಪವರ್ಸು ತಮ್ಮ ಕೆಲಸ ಮಾಡ್ತಾ ಇದೆ, ಆ ಒಂದು ಶಕ್ತಿಗಳು ತನ್ನ ಕೆಲಸ ಮಾಡ್ತಾ ಇದೆ. ಮಾಡಿಸುವಂತಹ ತಂದೆ ಮಾಡಿಸ್ತಾ ಇದ್ದಾರೆ, ತಾವು ನಿಮಿತ್ತರಾಗಿ ಮಾಡುತ್ತಿದ್ದೀರಾ, ಮಜಾ ಬರುತ್ತೆ ಅಲ್ವಾ? ಮಾಡಿ ಮಾಡಿಸುವಂತಹ ತಂದೆ ಮಾಡಿಸ್ತಾ ಇದ್ದಾರೆ, ಅದಕ್ಕೋಸ್ಕರ ಮಾಡಿಸುವಂತಹವರು ಮಾಡಿಸ್ತಾ ಇದ್ದಾರೆ, ತಾವು ನಿಶ್ಚಿಂತರಾಗಿ ಮಾಡ್ತಾ ಇದ್ದೀರಾ, ಚಿಂತೆ ಇರೋದಿಲ್ಲ ಅಲ್ವಾ? ನಿಶ್ಚಿಂತ ಚಕ್ರವರ್ತಿಗಳು, ಒಳ್ಳೆಯದು. ಆರೋಗ್ಯದ ಬಗ್ಗೆ ಅಂತೂ ನಾಲೆಜ್ಫುಲ್ ಇದ್ದೀರಾ, ಆರೋಗ್ಯದ ಜ್ಞಾನವಂತೂ ಇದೆ, ಸ್ವಲ್ಪ ಸ್ವಲ್ಪ ನಟ್ಕಟ್ಟಾಗತ್ತೆ. ಇದರಲ್ಲಿಯೂ ಕೂಡ ಜ್ಞಾನ ಪೂರ್ಣರಾಗಬೇಕಾಗತ್ತೆ. ಶರೀರದ ಜ್ಞಾನದಲ್ಲಿಯೂ ಕೂಡ ಆರೋಗ್ಯದ ಬಗ್ಗೆಯೂ ಕೂಡ ನಾಲೆಜ್ಫುಲ್ ಆಗಬೇಕಾಗತ್ತೆ. ಏಕೆಂದರೆ ಸೇವೆ ತುಂಬ ಮಾಡಬೇಕಾಗಿದೆ ಅಲ್ವಾ? ಅಂದಾಗ ಆರೋಗ್ಯವೂ ಕೂಡ ಜೊತೆ ಕೊಡುತ್ತೆ. ಅಂದಾಗ ಡಬಲ್ ನಾಲೆಜ್ಫುಲ್, ಒಳ್ಳೆಯದು. ವರದಾನ, ಈಶ್ವರೀಯ ಸಂಘದಲ್ಲಿದ್ದು ಉಲ್ಟಾ ಸಂಘದ ಘರ್ಷಣೆಯಿಂದ ಬಚಾವಾಗುವಂತಹ ಸದಾಕಾಲದ ಸತ್ಸಂಗಿಗಳಾಗಿರಿ. ಈಶ್ವರೀಯ ಸಂಘದಲ್ಲಿದ್ದು ಉಲ್ಟಾ ಸಂಘದ ಘರ್ಷಣೆಯಿಂದ ಸುರಕ್ಷಿತವಾಗಿರುವಂತಹ ಸದಾಕಾಲದ ಸತ್ಸಂಗಿಗಳು, ಸತ್ಯ ತಂದೆಯ ಸಂಘದಲ್ಲಿರುವವರು ಆಗಿರಿ. ವರದಾನದ ವಿಶ್ಲೇಷಣೆ, ಎಂತಹ ಕೆಟ್ಟ ಸಂಘವೇ ಇರಲಿ, ಆದರೆ ನಿಮ್ಮ ಶ್ರೇಷ್ಠ ಸಂಘ ಆ ಕೆಟ್ಟ ಸಂಘದ ಮುಂದೆ ಅನೇಕ ಗುಣದಷ್ಟು ಶಕ್ತಿಶಾಲಿಯಾಗಿ ಇದೆ. ಈಶ್ವರೀಯ ಸಂಘದ ಮುಂದೆ ಆ ಸಂಘ ಏನೂ ಇಲ್ಲ, ಎಲ್ಲರೂ ಬಲಹೀನರಾಗಿದ್ದಾರೆ. ಆದರೆ ಯಾವಾಗ ಸ್ವಯಂ ಬಲಹೀನ ಆಗ್ತೀರಾ, ಬಲೆ ಎಲ್ಲರೂ ಬಲಹೀನ ಇರಬಹುದು, ಆದರೆ ಯಾವಾಗ ನೀವು ಬಲಹೀನ ಆಗ್ತೀರಾ ಆಗ ಉಲ್ಟಾ ಸಂಘದ ಘರ್ಷಣೆ ಆಗತ್ತೆ.
ಯಾರು ಸದಾ ಒಬ್ಬ ತಂದೆಯ ಸಂಘದಲ್ಲಿ ಇರ್ತಾರೆ ಅಂದರೆ ಅರ್ಥ ಸದಾ ಕಾಲದ ಸತ್ಸಂಗಿಯಾಗಿರ್ತಾರೆ, ಅವರು ಅನ್ಯ ಸಂಘದ ಬಣ್ಣದಲ್ಲಿ ಪ್ರಭಾವಿತರು ಆಗುವುದಿಲ್ಲ. ವ್ಯರ್ಥ ಮಾತುಗಳು, ವ್ಯರ್ಥ ಸಂಘ ಅಂದರೆ ಅರ್ಥ ಕುಸಂಗ ಅವರನ್ನು ಆಕರ್ಷಿತ ಮಾಡುವುದಿಲ್ಲ. ಸ್ಲೋಗನ್: ಕೆಟ್ಟದ್ದನ್ನು ಸಹ ಒಳ್ಳೆಯದರಲ್ಲಿ ಪರಿವರ್ತನೆ ಮಾಡುವವರೇ ಪ್ರಸನ್ನ ಚಿತ್ತರಾಗಿರಲು ಸಾಧ್ಯ. ಓಂ ಶಾಂತಿ.